ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು ಮನೆಯಲ್ಲಿ ಮರಳು ಮರಳಾದ ಅಮ್ಮ ಮಾಡಿದ ತುಪ್ಪ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದಂತೂ ಒಂದು ವರ್ಷದಿಂದ ಹಿಡಿದು ಎಲ್ಲರಿಗೂ ಕೊಡ್ಬೋದು, ಈವನ್ ಆರು ತಿಂಗಳು ಮಗುಗೂ ಕೊಡ್ಬೋದು. ನೀವು ಸಪ್ಲಿಮೆಂಟರಿ ಫುಡ್ ಸ್ಟಾರ್ಟ್ ಮಾಡ್ತೀರಲ್ಲ, ಅಂದರೆ ಸರಿ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ತೀರಲ್ಲ, ಆವಾಗೆಲ್ಲ ಅಂಗಡಿ ತುಪ್ಪ ಅದನ್ನೆಲ್ಲ ಯೂಸ್ ಮಾಡೋದಕ್ಕಿಂತ ಮನೇಲಿ ಮಾಡಿರೋ ತುಪ್ಪ ಯೂಸ್ ಮಾಡೋದು ಮಕ್ಕಳಿಗೆ ಆಗಲಿ ಬಾಣ್ತಿಯರಿಗೆ ಆಗಲಿ ಯಾರಿಗೆ ಆದ್ರೂ ಮನೇಲಿ ಮಾಡಿರೋ ತುಪ್ಪ ತುಂಬ ಒಳ್ಳೆಯದು. ಸೊ ನೀವು ಬೆಣ್ಣೆ ತೊಗೊಂಡು ಬಂದಿರ್ತೀರಲ್ಲ, ಆದಷ್ಟು ನಾಟಿ ಹಸು ತುಪ್ಪ ಯೂಸ್ ಮಾಡ್ಕೊಳ್ಳಿ. ಆ ಬೆಣ್ಣೆ ತೊಗೊಂಡು ಬಂದಿರೋದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ಳಿ. ನೋಡಿ, ಅದು ಏನು ಬೆಳ್ಳು ಬೆಳ್ಳಗಾಗ್ತಾ ಇದೆಯಲ್ಲ ನೀರು, ಅದೆಲ್ಲ ಮಜ್ಜಿಗೆದು, ಅದೆಲ್ಲ ಇದ್ದರೆ ತುಪ್ಪ ಹಾಳಾಗಿಬಿಡುತ್ತೆ. ಸೊ ಅದನ್ನು ನೀಟಾಗಿ ತೊಳಿಬೇಕು. ನೀರನ್ನ ಸ್ವಲ್ಪ ಬಸಿದ್ಬಿಟ್ಟು ಮತ್ತೆ ಇನ್ನೊಂದು ಸಲ ತೊಳ್ಕೊಳ್ಳಿ. ನೀವೆಷ್ಟು ತೊಳಿತೀರೋ ತುಪ್ಪ ಅಷ್ಟು ಚೆನ್ನಾಗಾಗುತ್ತೆ. ನಾವು ನೀರು ಯಾವ ಥರ ಹಾಕಿರ್ತೀವೋ ತೊಳೆದ್ರೂ ಅದೇ ಥರ ಬರಬೇಕು, ಅಲ್ಲಿವರೆಗೂ ತೊಳಿತಾನೆ ಇರಬೇಕು. ಕೈಯೆಲ್ಲ ಅಂಟುತ್ತೆ ಅಂತ ಇದು ಮಾಡ್ಕೋಬೇಡಿ. ಬಿಸಿ ನೀರು ಹಾಕ್ಕೊಂಡು ತೊಳ್ಕೊಂಡ್ರೆ ಹೋಗುತ್ತೆ. ಬಟ್ ಈ ಥರ ಎಲ್ಲ ತೊಳೆದೇ ಇದ್ದರೆ ಬೆಣ್ಣೆ ಹಾಳಾಗುತ್ತೆ, ಬೇಗ ಕೆಟ್ಟೋಗುತ್ತೆ. ನಿಮಗೆ ತುಪ್ಪ ತುಂಬ ವರ್ಷ ಇರಬೇಕು ಅಂತ ಅಂದರೆ ಚೆನ್ನಾಗಿ ತೊಳೀರಿ. ನೋಡಿ, ಮತ್ತೆ ನೀರು ಹಾಕ್ಕೊಂಡು ತೊಳಿತಾ ಇದ್ದೀವಿ. ನೋಡಿ, ನಾವು ಎಷ್ಟು ತೊಳೆದ್ರೂ ನೀರು ಹಾಗೇ ಇದೆ. ಸೊ ಇದನ್ನು ನೀರನ್ನ ಬಸ್ಕೋಬೇಕು ಫುಲ್ಲು ನೀಟಾಗಿ. ಬೆಣ್ಣೆನ ಕಿವುಚಿ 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 ತೆಗೆದ್ರೆ ಅದು ಅದರಲ್ಲಿರೋ ಏನು ಮಜ್ಜಿಗೆ ಅಂಶ ಎಲ್ಲ ಬರುತ್ತೆ. ಸೊ ಆವಾಗ ನಿಮಗೆ ತುಪ್ಪ ಚೆನ್ನಾಗಿ ಬರುತ್ತೆ, ಹಾಳಾಗಲ್ಲ. ಸೊ ನೋಡಿ, ನೀರು ಬಸಿತಾ ಇದ್ದೀವಿ. ನೀರು ಬಸಿದ್ರೂ ಇನ್ನೂ ಇರುತ್ತೆ. ಸೊ ಆವಾಗ ನೋಡಿ, ಈ ಥರ ಸ್ವಲ್ಪ ತಟ್ಟಿ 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 ನೀರನ್ನ ತೆಗಿಬೇಕು. ನಮ್ಮಮ್ಮನೇ ಮಾಡಿರೋ ತುಪ್ಪ ಇದು. ಈ ಥರ ತೆಗೆದ್ಬಿಟ್ಟು, ಈ ಥರ ತೆಗ್ದಾದ್ಮೇಲೆ ಅದೇ ಪಾತ್ರೆ ನಾವೇನು ತೊಳ್ಕೊಂಡಿರ್ತೀವಲ್ಲ ಅದೇ ಪಾತ್ರೆಗೆ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೊಳ್ಳಿ, ಬೇರೆ ಪಾತ್ರೆಲೆಲ್ಲ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಸುಮ್ಮನೆ ಕಸಿ ಬಿಸಿ ಆಗುತ್ತೆ. ಸೊ ಇದನ್ನು ಅದೇ ಪಾತ್ರೆನ ಕಾಯಕ್ಕಿಡೋಣ. ಅದು ಸ್ವಲ್ಪ ಕಾಯ್ತಾ ಇರಲಿ, ಅಲ್ಲಿವರೆಗೂ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ದೊಡ್ಡದು ಅರ್ಧ ಎಲೆ ತೊಗೊಂಡಿದ್ದೀನಿ, ನೀವು ಚಿಕ್ಕದು ಒಂದು ಎಲೆ ತೊಗೋಬೋದು. ಸ್ವಲ್ಪ ಉಪ್ಪು, ಒಂದು ಐದಾರು ಬೆಳ್ಳುಳ್ಳಿ, ಎರಡು ಏಲಕ್ಕಿ, ನುಗ್ಗೆ ಸೊಪ್ಪು, ಸ್ವಲ್ಪ ಮೆಂತ್ಯ ಮತ್ತು ಒಣಮೆಣ್ಸಿನ್ಕಾಯಿ. ಫಸ್ಟು ಸ್ವಲ್ಪ ಮೆಂತ್ಯನ ಒಂದು ಬಾಣಲಿಗೆ ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಅದು ನಿಮಗೆ ಸಿಡಿಯೋದು ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ಹುರ್ಕೋಬೇಕು. ಸ್ವಲ್ಪ ಕಂದು ಬಣ್ಣ ಆದರೆ ಸಾಕು, ಫುಲ್ ಕಪ್ಪಗಾಗೋ ಥರ ಎಲ್ಲ ಬಿಟ್ಕೋಬೇಡಿ. ಅದಾದಮೇಲೆ ಒಂದು ಚಿಕ್ಕ ಅರಿಶಿನ ಕೊನೆ ಹಾಕಿ, ಅರಿಶಿನದ ಕೊನೆ ಇಲ್ಲ ಅಂದರೆ ಅರಿಶಿನದ ಪುಡಿನೇ ಹಾಕ್ಬೋದು. ಅರಿಶಿನದ ಪುಡಿ ಹಾಕಂಗಿದ್ರೆ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ ನೀವು. ಸೊ ಅದು ಕುದೀತಾ ಇದೆ, ಅದು ಕುದೀತಾ ಇರಲಿ. ಇಲ್ಲಿ ಮೆಂತ್ಯ ಮತ್ತು ಅರಿಶಿನ ಇದನ್ನ ಒಂದು ಈ ಥರ ಕುಟ್ಟೋದು ಇರುತ್ತಲ್ವ, ಅದರಲ್ಲಿ ಕುಟ್ಕೊಳ್ಳಿ.
ಇಲ್ಲಾಂದರೆ ನೀವು ಮಾಮೂಲಿ ಕಲ್ಲೇ ಯೂಸ್ ಮಾಡಿಕೊಂಡು ಕುಟ್ಕೋಬೋದು. ಒಟ್ಟು ಅದು ಪೌಡರ್ ಆಗಬೇಕಷ್ಟೆ. ನೀವು ಬೇಕಾದರೆ ಮಿಕ್ಸಿಗೂ ಹಾಕ್ಕೋಬೋದು. ಸೊ ನೋಡಿ, ಇಷ್ಟು ಪುಡಿ ಹಾಕಬೇಕು. ಇಷ್ಟು ಪುಡಿ ಆದರೆ ಸ್ವಲ್ಪ ರೆಡಿಯಾಗಿದೆ ಅಂತ. ಸೊ ಈ ಥರ ಪುಡಿ ಆದಮೇಲೆ ಒಂದು ಇಲ್ಲ ಎರಡು ಏಲಕ್ಕಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸೇರು ಬೆಣ್ಣೆ ತೊಗೊಂಡಿರೋದು, ಕೆ ಜಿ ಎಲ್ಲ ಸೇರು ತೊಗೊಂಡಿರೋದು. ಏಲಕ್ಕಿನ ಹಾಕ್ಕೊಂಡು ಇದೆಲ್ಲ ಒಂದು ಸೇರಿಗೆ ಮಾಡ್ಕೊಳ್ತಾ ಇರೋದು. ಎರಡು ಏಲಕ್ಕಿ ಹಾಕ್ಕೊಂಡ್ಬಿಟ್ಟು ಅದನ್ನು ಅಷ್ಟೇ ಚೆನ್ನಾಗಿ ಕುಟ್ಕೊಳ್ಳಿ. ಅದನ್ನು ಪುಡಿ ಆಗಬೇಕು. ಫುಲ್ ಪುಡಿ ಆದರೆ ಘಮ ಚೆನ್ನಾಗಿ ಬರುತ್ತೆ. ಮೆಂತ್ಯ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪ್ಲೇಟಲ್ಲಿ, ಅದೇ ಪ್ಲೇಟಿಗೆ ಎಲೆ ಮೇಲೆ ಈ ಮಸಾಲೆ ಹಾಕ್ಕೊಳ್ಳೋಣ. ಏನು ನಾವು ಕುಟ್ಕೊಂಡಿರ್ತೀವಲ್ಲ. ಬಾಣ್ತಿಯವರಿಗಂತೂ ಮೆಂತ್ಯ ಕೊಟ್ಟರೆ ತುಂಬ ಒಳ್ಳೆಯದು, ಬೆನ್ನೋವು ಬರೋದಿಲ್ಲ. ನನಗದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಸ್ಟಾರ್ಟಿಂಗ್ ತುಂಬ ಬೆನ್ನೋವು ಅಂತ ಇರ್ತಾರೆ, ಬಟ್ ನಮ್ಮ ಮನೇಲಿ ಮೆಂತ್ಯ ಸೊಪ್ಪು, ಮೆಂತ್ಯ ಕಾಳಿನ ಚಟ್ನಿ ಅದೆಲ್ಲ ಮಾಡ್ತಾಯಿದ್ದರಿಂದ ನನಗೆ ಸೀರಿಯಸ್ಲಿ ಸ್ವಲ್ಪನೂ ಬೆನ್ನೋವು ಇರಲಿಲ್ಲ. ತುಂಬ ಆರೋಗ್ಯವಾಗಿದ್ದೆ ನಾನು. ಸೊ ಇಷ್ಟನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಅದೇನು ಬೆಳ್ಳುಳ್ಳಿ ಇರುತ್ತಲ್ಪ, ಅದನ್ನು ಸ್ವಲ್ಪ ಚಚ್ಕೊಳ್ಳಿ. ಅದು ಹಂಗೆ ಹಾಕ್ಬಿಟ್ರೆ ಸಿಡಿಯುತ್ತೆ, ಅದಕ್ಕೆ ಚಚ್ಕೋಬೇಕು ಬೆಳ್ಳುಳ್ಳಿನ. ಸೊ ಇಷ್ಟು ತುಪ್ಪಕ್ಕೆ ಬೇಕಾಗಿರೋ ಮಸಾಲೆ. ಅದು ಸ್ವಲ್ಪ ಕುದೀತಾ ಇದೆ ನೋಡಿ. ನಿಮಗೆ ತುಪ್ಪ ಆಗಿದೆಯೋ ಇಲ್ವೋ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಅದು ಕುದೀತಾ ಇರೋ ವೇ. ಅದು ಬಿಟ್ಟರೆ ಇನ್ನೊಂದು ಥರ ಇದೆ, ಅದನ್ನು ತೋರಿಸ್ಕೊಡ್ತೀನಿ. ಅದೇನು ವೈಟ್ ವೈಟ್ ಇರುತ್ತಲ್ವ, ಅದನ್ನೆಲ್ಲ ಒಂದು ಸ್ಪೂನ್ ತೊಗೊಂಡು ತೆಗೆದ್ಬಿಡಿ ನಿಧಾನಕ್ಕೆ. ಫುಲ್ಲೆಲ್ಲ ತೆಗಿಯೋಕೆ ಹೋಗಬೇಡಿ, ಅದು ಹೋಗುತ್ತೆ. ಜಾಸ್ತಿ ಇದ್ದರೆ ಸರಿ ಹೋಗಲ್ಲ. ಸೊ ತುಪ್ಪ ಆಗಿದೆಯೋ ಇಲ್ವೋ ಅಂತ ಹೇಗೆ ಟೆಸ್ಟ್ ಮಾಡೋದಂದರೆ, ನುಗ್ಗೆ ಸೊಪ್ಪು ಇರುತ್ತಲ್ಲ, ಅದನ್ನು ಚೂರು ಟಚ್ ಮಾಡಿ, ಸಿಡಿತಾ ಇದ್ದರೆ ತುಪ್ಪ ಆಗಿದೆ ಅಂತ, ಸಿಡಿತಿಲ್ಲ ಅಂದರೆ ತುಪ್ಪ ಆಗಿಲ್ಲ ಅಂತ. ಇದನ್ನು ತುಪ್ಪ ಆಗಿಲ್ಲ. ಸೊ ಅದು ಕುದಿಯೋ ವೇಯಲ್ಲೂ ಗೊತ್ತಾಗುತ್ತೆ ನಿಮಗೆ. ತುಪ್ಪ ಹಾಕ್ತಾ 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 ನಿಧಾನಕ್ಕೆ ಕುದೀತಾ ಹೋಗುತ್ತೆ. ಆಮೇಲೆ ಅದೇನು ವೈಟ್ ಅಂಶ ಇತ್ತಲ್ವ, ಅದೆಲ್ಲ ಹೋಗಿದೆ ನೋಡಿ. ನೋಡಿ ಎಷ್ಟು ಕುದೀತಾ ಇರಬೇಕು. ತುಪ್ಪ ತಿಂದರೆ ದಪ್ಪ ಆಗುತ್ತೆ ಅಂತ ಹೇಳ್ತಾರೆ. ಹೇಗೆ ಮುಳ್ಳನ್ನ ಮುಳ್ಳಿಂದ ತೆಗಿಬೇಕು ಹಾಗೇ ಫ್ಯಾಟ್ ಬ್ಯಾಡ್ ಫ್ಯಾಟ್ನ ಗುಡ್ ಫ್ಯಾಟಿಂದ ಅಷ್ಟೇ ತೆಗಿಯೋಕ್ಕಾಗೋದು. ಸೊ ತುಪ್ಪ ಎಲ್ಲರೂ ತಿನ್ಬೋದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಇದು. ನಿಮಗೆ ಡಿಫ್ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಆವಾಗ ಕುದೀತಾ ಇರೋದಕ್ಕೂ ಇವಾಗ ಕುದೀತಾ ಇರೋದಕ್ಕೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಆ ಬಬಲ್ಸ್ ಎಲ್ಲ ಜಾಸ್ತಿ ಆಗಿದೆ, ಮತ್ತು the way of ಅದು ಕುದೀತಾ ಇದೆಯಲ್ಲ, ಆ ವೇ ಗೊತ್ತಾಗ್ತಾ ಇದೆ ನಿಮಗೆ. ಸೊ ನೋಡಿ, ನುಗ್ಗೆ ಸೊಪ್ಪು ಇಡ್ತಾ ಇದೆ, ಚೂರಷ್ಟೇ ಚಟ ಚಟ ಅಂತ ಇದೆ. ಅದು ಸಿಡಿಬೇಕು, ಆವಾಗ ತುಪ್ಪ ರೆಡಿ ಆಗ್ತಾ ಇದೆ ಅಂತ. ಸೊ ಇನ್ನೂ ಆಗಿಲ್ಲ, ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಹಾಂ ನೋಡಿ, ಇವಾಗ ಸಣ್ಣಗೆ ಕುದೀತಾ ಇದೆ. ಕುದೀತಾ ಇಲ್ಲ, ಅದು ಮಳ್ ಮರಳ್ತಾ ಇದೆ. ಹಾಂ, ಇವಾಗ ಕಾದಿದೆ ತುಪ್ಪ. ಸೊ ಅದು ಅಷ್ಟನ್ನು ನುಗ್ಗೆ ಸೊಪ್ಪನ್ನ ಹಾಕ್ಬಿಡಿ. ನುಗ್ಗೆ ಸೊಪ್ಪು, ಆಮೇಲೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅಷ್ಟು ಹಾಕಾದ್ಮೇಲೆ ಅದು ಎಲೆಯಲ್ಲಿ ಇಟ್ಕೊಂಡಿರ್ತೀವಲ್ಲ ನಾವು ಮಸಾಲೆ, ಉಪ್ಪು, ಎಲೆ, ಅದನ್ನು ಹಾಕೋಣ. ಎಲೆ ಹಾಕುವಾಗ ಸ್ವಲ್ಪ ಹುಷಾರಾಗಿಡಿ, ಸೀರಿಯಸ್ಲಿ ಜೋರಾಗಿ ಸಿಡಿಯುತ್ತೆ. ಸ್ವಲ್ಪ ಒಂದು ಪ್ಲೇಟ್ ಅಡ್ಡ ಇಟ್ರೂ ಓಕೆ, ಅಷ್ಟು ಸಿಡಿಯುತ್ತೆ ನಿಮಗೆ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಹಾಕಿ. ಸೊ ಎಲೆ ಅದು ಹಾಕಿರ್ತೀವಲ್ಲ, ಫುಲ್ ಮುಳುಗಿರಲ್ಲ ಅದು. ಸೊ ಒಂದು ಸ್ಪೂನ್ ಅಥವಾ ಏನು ಒಂದು ಚಾಕುನ ಏನೋ ತೊಗೊಂಡು ಈ ಥರ ಡಿಪ್ ಮಾಡಿ. ಸೊ ಆವಾಗ ಅದು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಅದರಲ್ಲಿ ಎಲೆಯಲ್ಲಿರೋ ಏನದು ಕ್ಯಾಲ್ಶಿಯಮ್ ಅಂಶ ಏನೇ ಆದರೂ ತುಪ್ಪಕ್ಕೆ ಬಿಡುತ್ತೆ. ಸೊ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಮಕ್ಕಳಿಗೆ ಕೆಮ್ಮಾಗಲ್ಲ. ತುಪ್ಪ ಕೊಟ್ಟರೆ ಕೆಮ್ಮು ಅಂತ ಎಲ್ಲ ಹೇಳ್ತಾರೆ, ಬಟ್ ಇಲ್ಲ ಫ್ರೆಂಡ್ಸ್, ನಮಗೆ ನೇಚರ್ ಕೊಟ್ಟಿರೋದೇ ಇದನ್ನೆಲ್ಲ ನಾವು ಸೇವಿಸಲಿ ಅಂತ. ಅದೇನು ಕೆಮ್ಮು, ಶೀತ, ಜ್ವರ ಅದೆಲ್ಲ ಆಗೋದು ವೈರಲ್ ಇನ್ಫೆಕ್ಷನ್ ಅಷ್ಟೇ. ತಿನ್ನೋದ್ರಿಂದ ಏನೂ ಆಗಲ್ಲ. ನೀವು ಈವನ್ ಕೆಮ್ಮಿದ್ರೂ ತಿನ್ಬೋದು, ಶೀತ ಇದ್ರೂ ತಿನ್ಬೋದು, ಏನಿದ್ರೂ ತುಪ್ಪ ತಿನ್ಬೋದು, ಏನೂ ಆಗಲ್ಲ. ಸೊ ತುಪ್ಪ ಆಗಿದೆ, ಅದನ್ನು ಕೆಳಗಿಟ್ಕೊಂಡ್ಬಿಡಿ. ತುಪ್ಪ ಕಾಯಿಸಿದ ತಕ್ಷಣ ಯಾವುದೇ ಕಾರಣಕ್ಕೂ ಫುಲ್ ಮುಚ್ಚೋಕ್ಕೆ ಹೋಗಬೇಡಿ, ಅದು ನೀರು ಬಿಟ್ಬಿಡುತ್ತೆ. ಯಾಕಂದರೆ ಹವೆ ಆಗುತ್ತಲ್ವ, ಮುಚ್ಚಿದ ತಕ್ಷಣ ನೀರು ಬಿಟ್ಕೊಂಡ್ಬಿಡುತ್ತೆ. ಸೊ ಮುಚ್ಚೋಕೆ ಹೋಗಬೇಡಿ. ಅಂದರೆ ಮುಚ್ಚಲೇಬೇಕು ಅಂತ ಇದ್ದರೆ ಒಂದು ಅರ್ಧ ಅಷ್ಟೇ ಮುಚ್ಚಿ. ಸೊ ತುಪ್ಪ ಈ ಥರ ಆದಮೇಲೆ ಒಂದು ಬಾಕ್ಸಿಗೆ ಹಾಕ್ಕೊಳ್ಳಿ. ಸೊ ತುಪ್ಪ ಅಂತೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಅಷ್ಟೇ ತುಂಬ ಒಳ್ಳೆಯದು. ಖಾರ ಅಂತ ಏನಾದರೂ ಅನಿಸಿದ್ರೆ ಒಂದು ತುಪ್ಪ ಹಾಕ್ಕೊಂಡ್ರೆ, ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ಇದು ತುಪ್ಪ ರೆಡಿಯಾಗಿದೆ. ಇದರಲ್ಲಿ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಅಷ್ಟೇ ಹಾಕಿ, ನುಗ್ಗೆ ಸೊಪ್ಪು ಮತ್ತು ಎಲೆ ಹಾಕೋಕ್ಕೆ ಹೋಗಬೇಡಿ, ಅದೊಂಥರ ಏನೋ ಬಿದ್ದಿದೆ ಅನಿಸ್ಬಿಡುತ್ತೆ. ಸೊ ಇಷ್ಟು ಹಾಕಿದ್ರೆ ಸಾಕು. ಅದನ್ನು ನೀವು ಮನೇಲಿ ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ನಿಮಗೆ ಗೊತ್ತಿರುತ್ತೆ. ಅದನ್ನು ಮನೇಲಿ ಯೂಸ್ ಮಾಡ್ಕೊಳ್ಳಿ.
ತಣ್ಣಗಾದ್ಮೇಲೆ ಬಾಕ್ಸಿಗೆ ಹಾಕಿ.
ತುಪ್ಪ ಹಾಕಿದ ತಕ್ಷಣ ಕೊಡಬೇಡಿ, ಒಂದು ವಾರ ಬಿಟ್ಬಿಟ್ಟು ಕೊಡಿ ಮಕ್ಕಳಿಗೆ. ಸೊ ತುಪ್ಪ ರೆಡಿ ಆಯಿತು. Thanks for watching.